ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ Sankeshwar ಪಟ್ಟಣದ ಆಕಳುಗಳ ಪೇಟೆಯೊಳಗದನು.
ಈ ಕಡೆ.
ಈ ವಾರ ಆಕಳುಗಳು ಯಾವ ಕೂಡ್ಯಾವು ಮತ್ತು ಅವುಗಳ ರೇಟ್ ಏನೇನೈತಿ ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ನೋಡ್ಕೊಂಡು ಬರೋಣ.
ಬರೋಬರ್ತೈತಿ.
ಹಂಗೆ ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಕಳುಗಳು ಏನದಾವ ಮತ್ತು ಅವುಗಳ ರೇಟ್ ಅದ ಏನದಾವ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಾ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ನಮ್ಮ ತೇರ್ನಿ ರೀ.
ತೇರ್ನಿ. ಇಲ್ಲಿಂದ ಎಷ್ಟು ದೂರ ಆಗತ್ತೆ ರೀ ಅಣ್ಣ?
ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್.
ಇಪ್ಪತ್ತು ಕಿಲೋಮೀಟ್ರ್. ಹುಕ್ಕೇರಿ ತಾಲೂಕು ರೀ ಅದು?
ಎಲ್ಲ ಗಡಿಗೆ ತಾಲೂಕ.
ಗಡ್ ಇಂಗ್ಲೀಷ್ ತಾಲೂಕು ರೀ. ಎಷ್ಟು ಆಕಳ ತಂದ್ರಿ ಅಣ್ಣ?
ಇವತ್ತು ಮೂರು ತಂದೆ ರೀ.
ಮೂರು ರೀ. ಎಲ್ಲ ಎಚ್ ಎಫ್ ಅದಾವ ರೀ? ಅಣ್ಣ ಪ್ಯೂರ್ ರೀ?
ಎಲ್ಲ ಹೆಚ್ಚ ಅದಾವ ರೀ. ಪ್ಯೂರ್.
ಹಾಂ ಹಾಂ. ಇದು ಎಷ್ಟನೇ ಸೂಲಿಂದ ರೀ ಇದು?
ಇದು ಎರಡನೇ ಸೋಲ್ ರೀ.
ಹಲ್ಲಾಗ ರೀ?
ಅಲ್ಲಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತೇನು ರೀ? ಇಳ್ಯಾಕೆ ಬಂದೈತ್ರಿ ಅಣ್ಣ?
ಹಾಂ, ಯಾಕೆ ಬಂದೈತಿ.
ಇನ್ನೂ ಎಷ್ಟು ದಿನ ಹೋಗುತ್ತೆ ರೀ?
ಇನ್ನೊಂದು ವಾರ ಐತ್ರಿ.
ಒಂದು ವಾರ ರೀ? ಸ್ವಲ್ಪ ರೀ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ ಅದಕ್ಕೆ?
ಏನು ರೀ?
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಕಿಮ್ಮತ್ತ ತೊಂಬತ್ತೈದು ರೀ.
ತೊಂಬತ್ತು ತೊಂಬತ್ತೈದು ಸಾವಿರ ರೀ.
ತೊಂಬತ್ತೈದು. Ninety five.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋರಿ?
ಅದಕ್ಕೆ ಎಪ್ಪತ್ತೈದು ಬಂದ್ರೆ ಕೊಡೋದು.
ಎಪ್ಪತ್ತೈದರ ಎಡಬಲ ಕೊಡ್ತೀರಿ. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
ನೈನ್ ಸೆವೆನ್ ಡಬಲ್ ಸಿಕ್ಸ್ ಫೋರ್ ಒನ್ ಫೋರ್ ಒನ್ ಸಿಕ್ಸ್ ಫೋರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ತಮ್ಮ ಹೆಸರೇನ?
Shabbir Sab Khan.
Okay, Shabbir ಅಣ್ಣ ರೀ. ಆಮೇಲೆ ಅದು ನಿಮ್ಮ ಹಿಂದಟ್ಟು ಹೊಳ್ರಲ್ಲ ಅಲ್ಲೇ ರೀ.
ಇದು ಚೊಂಚಲ್ ಮನಕ್ ರೀ.
ಚೊಚ್ಚಲ ಐತ್ರಿ?
ಹಾಂ.
ಹಾಂ ಹಾಂ ಹಾಂ. ಹಲ್ಲಾಗ ರೀ?
ಎರಡಲ್ಲಿ ರೀ.
ಎರಡಲ್ಲಿ ರೀ.
ಹಾಂ.
ಇನ್ನು ಎಷ್ಟು ದಿನ ಹೋಗುತ್ತೆ ಅಣ್ಣ ಅದು?
ಇನ್ನೊಂದು ವಾ ಎರಡು ದಿವಸ ಒಯ್ದು.
ತುಂಬ್ಕೋದೈತ್ರೇನು ರೀ ಇದೆಲ್ಲನ? ಇನ್ನೂ ತುಂಬ್ತೈತಲ್ಲ ರೀ?
ಹಾಂ, ಇನ್ನೂ ತುಂಬೋದ್ರಲ್ಲ.
ಇನ್ನು ಎಷ್ಟು ದಿನ ಹೋಗುತ್ತೆ ಅಂದ್ರಿ ಅಣ್ಣ?
ಇನ್ನೊಂದು ನಾಲ್ಕು ದಿವ್ಸ ಹೋಗಿದ್ರಿ. ಹಾಂ.
ನಾಲ್ಕೈದು ದಿನ ರೀ. ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಕಿಮ್ಮತ್ತ ಎಂಬತ್ತು ರೀ.
ಎಂಬತ್ತು ಸಾವಿರ ರೀ. ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರ ಅಲ್ಲೇ ಎಪ್ಪತ್ತಕ್ಕೆ.
ಎಪ್ಪತ್ತು ರೀ. ಎಪ್ಪತ್ತು ರೀ ಎಡಬಲ್ಲ ರೀ.
ಹಾಂ,
ಆಮೇಲೆ ಇದ್ರಿ ಅಣ್ಣ ಅಲ್ಲಿ ಬರ್ಲಿ ಓ ರೀ.
ಅದಕ್ಕೂ ಎಂಬತ್ತು ಹೇಳಿದಿರಿ. ಅದಕ್ಕೂ ಎಂಬತ್ತು ಹೇಳಿದಿರಿ.
ಎಂಬತ್ತು ಸಾವಿರ ರೀ.
ಹಾಂ.
ಎಷ್ಟನೇ ಸೂಲಿಂದ ರೀ ಇದು?
ಇದು ಎರಡನೇ ಸೋಲು.
ಎರಡನೇ ಸೂಲ್ ರೀ. ಹಾಂ ಹಾಂ. ಹಲ್ಲಾಗ ರೀ?
ಅಲ್ಲಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಇದು ಅರವತ್ತೈದು ಎಪ್ಪತ್ತು ಸನಿಗೆ ಕೊಡೋದು.
ಹಾಂ ಹಾಂ. ಹೌದು ರೀ. Thanks ಅಣ್ಣ. ಸ್ವಲ್ಪ ಮರಾಠಿ ಒಳಗೆ ಅಷ್ಟು ಹೇಳ್ರಲ್ಲ ಅಣ್ಣ.
ಹಾಂ, ಹೇಳ್ರಲ್ಲ सांगा की.
ನೀವೇ ಹೇಳ್ರಿ.
ह्याला प ऐंशी सांगितले.
ಹಾಂ ಹಾಂ, ನನಗೆ ಮರಾಠಿ ಬರೋದಿಲ್ಲ ಅಣ್ಣ, ನೀವೇ ಹೇಳ್ಕೊತ ಹೋಗ್ರಿ.
ह्याला ऐंशी सांगितले, पासष्ट आलं तरी देणार आहे.
ಹಾಂ ರೀ.
दाताला चार दाती आहे.
ಹಾಂ
परत ह्याचं किंमत आहे पंच्याऐंशी.
ಹಾಂ ಜಿ.
हे व्याल झालं आहे.
ಹಾಂ
हे बी दोन दाती आहे, पहिला रो आहे.
ಹಾಂ. ಅಚ್ಚಾ. ये ये ಗೈಜ್.
हे पंच्याण्णव हजार सांगितलं आहे.
ಹಾಂ ಜಿ.
हे दुसऱ्या वेचचं आहे.
ಹಾಂ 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 ಹಾಂ
याला एक आठवडा आहे. ह्याला ऐंशी हजार देणार आहे.
ಹಾಂ ಹಾಂ. ಮರಾಠಿ ಒಳಗೆ ಅಷ್ಟು ನಂಬರ್ ಹೇಳ್ರಿ.
न सत्त्याण्णव सहासष्ट एक्केचाळीस एक्केचाळीस चौसष्ट.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thanks ಅಣ್ಣ.
ಹಾಂ.
ನಾ ಹೇಳ್ತೇನೆ ಎಲ್ಲ.
ಸ್ನೇಹಿತರೆ, ಇಲ್ಲೊಬ್ಬರು ವ್ಯಾಪಾರಸ್ಥರು ಅದಾರ. ಅಣ್ಣನ ಹೆಸ್ರು ಕೇಳ್ರಿ.
ಏ ನಾವು ಬೋಲ್.
ಯಾವ ಊರ್ರಿ ಅಣ್ಣ?
ಗಾ.
ಹಾಂ ಹಾಂ.
ಹೌದ್ರಿ, ಅವ್ರಿಗೆ ಕನ್ನಡ ಬರೋದಿಲ್ಲ, ನನಗೆ ಮರಾಠಿ ಬರೋದಿಲ್ಲ. ಇಲ್ಲಿ mudalagi ಅವರು ಒಬ್ರು ಅಣ್ಣ ಸಿಕ್ಕರು ನನಗೆ. ಅಣ್ಣ ತಮ್ಮ ಹೆಸರು ರೀ?
ನಮ್ಮ ಹೆಸರು ರೆಹಮಾನ್ ಶೇಖ್.
ಹೌದ್ರಿ, ಸ್ವಲ್ಪ ನಮ್ಗೆ ಅಷ್ಟು ಕನ್ನಡದೊಳಗಾತು ಮರಾಠಿ ಒಳಗಾತು ರೀ ರೇಟ್ ಅಷ್ಟು ಹೇಳ್ರಲ್ಲ ಅಣ್ಣ ಎಲ್ಲ ಹಾಕೊಳ್ಳೋದು.
ಹಾಂ ರೀ.
ಮತ್ತು ಇವೆಲ್ಲ ಕಡಿಗಂಜ್ ಅದಾವಂತ.
ಎಲ್ಲಕ್ಕಿತಿ ಪಂಚೆಚಾಳಿಸ್. ಇದಕ್ಕೆ ನಲ್ವತ್ತೈದು ಹೇಳ್ತೀವಿ ಅಣ್ಣ.
ಹಾಂ ರೀ,
ಇದು ಎರಡನೇ ಸೂಲಿಂದ ಮನಕ್ಕೆ ಐತಿ.
ಎರಡನೇ ಸೂಲ್ ರೀ.
ಎರಡನೇ ಸೂಲ್ ಮನಕ ಪ್ಯೂರ್ ಎಚ್ ಎಫ್ ಐತಿ.
ಹಾಂ ರೀ,
ಹರ್ಯಾಗ ಐದು, ಸಂಜೆಗೆ ಐದು, ಹತ್ತು ಲೀಟ್ರ್ ಹಾಲು ಹಿಂಡ್ತೈತಿ.
ಈ ಗಬ್ಬಿಲ್ಲೇನು ರೀ?
ಗಬ್ಬ ಇಲ್ಲ ಅಣ್ಣ, ಕಡ್ಗಂದಿ ಐತಿ.
ಕಡಿಗಂಜ್ ಅಂದ್ರೆ ಬರೀ ಹಾಲು ಅಷ್ಟೇ ರೀ.
ಹಾಂ, ಹಾಲು ಅಷ್ಟೇ ಅಣ್ಣ.
ಹಾಂ ಹಾಂ, ಎಷ್ಟು ಹೇಳ್ತಾರಣ್ಣ ಕಿಮ್ಮತ್ತು ಇದಕ್ಕೆ?
ಇದಕ್ಕೆ ನಲ್ವತ್ತೈದು ಹೇಳ್ತೀವಿ ರೀ.
ಹಾಂ ರೀ, ಹಾಂ
ನಲ್ವತ್ತೈದು ಹೇಳ್ತೀವಿ ರೀ. ಒಂದು ಮೂವತ್ತೆಂಟ ನಾ ಮೂವತ್ತೈದು ಬಂದ್ರೆ ಕೊಡ್ತೀವಿ ರೀ.
ಬರೋಬ್ಬರಣ್ಣ. ಆಮೇಲೆ ಇದ್ರಿ ಅಣ್ಣ?
ಇದಕ್ಕೂ ನಲ್ವತ್ತೈದು ಹೇಳ್ತೀವಿ ರೀ. ಇದು ಎಚ್ ಎಫ್ ಜಾತಿನ.
ಹಾಂ ರೀ, ಹಾಂ ರೀ, ಹಾಂ ರೀ,
ಇದಕ್ಕೆ ಹನ್ನೊಂದು ಕಿಲೋ ಹಾಲು ಐತಿ ರೀ. ಇದು ಎರಡು ಒಪ್ಪತ್ತು ಹನ್ನೊಂದು ಕಿಲೋ ಹಾಲು ಐತಿ.
ಹಾಂ ರೀ. ಆಮೇಲೆ ಇದಕ್ಕೆ ಕಿಮ್ಮತ್ತು ರೀ?
ಕಿಮ್ಮತ್ತು ಇದಕ್ಕೆ ನಲ್ವತ್ತೈದು ಹೇಳ್ತೀವಿ ರೀ.
ನಲ್ವತ್ತೈದು ಹೇಳಿ ನಲ್ವತ್ತರ ಎಡಬಲ್ಲ ರೀ.
ನಲ್ವತ್ತೈದು ಹೇಳಿ ಎರಡು ಕಡಿಮೆ ನಲ್ವತ್ತ ಮೂವತ್ತೆಂಟ ಕೊಡೋದು ರೀ.
ಇವು ಗಬ್ಬತ್ತು ಇಲ್ಲ ರೀ, ಬರೀ ಹಾಲಿಂದ ಅಷ್ಟೇ ರೀ.
ಗಬ್ಬ ಇಲ್ರಿ, ಹಾಲಿನ ಮೇಲೆ ಅಷ್ಟೇ ಅದ ರೀ, ಬರೇ ಹಾಲು ರೀ.
ಹಾಂ ಹಾಂ. ಆಮೇಲೆ ಇದ್ರಿ ಅಣ್ಣ,
ಇದಕ್ಕೆ ಐವತ್ತೈದು ಹೇಳ್ತೀವಿ ರೀ ಸಾಹೇಬ್ರ.
ಇದು ಹಲ್ಲಾಗ ಹೆಂಗೈತ್ರಿ ಅಣ್ಣ?
ಹಲ್ಲಾಗಿದ್ದು ನಾಲ್ಕಲ್ಲೇ ಐತ್ರಿ.
ಹಾಂ ರೀ,
ಎರಡನೇ ಸೂಲಿಂದ ಐತ್ರಿ.
ಹಾಂ ಹಾಂ
ಎರಡು ಒಪ್ಪದ ಇದಕ್ಕೆ ಹದಿನೈದು ಲೀಟ್ರ್ ಹಾಲು ಐತ್ರಿ.
ಹಾಂ. ಹಾಲೆಲ್ಲ ಖಾತ್ರಿ ಕೊಡ್ತಾರಣ್ಣ?
ಆ ಹಾಲು ಎಲ್ಲ ಖಾತ್ರಿ ರೀ.
ಬರೋಬ್ಬರ.
ಎರಡು ಒಪ್ಪದ ಹಾಲು ಖಾತ್ರಿ ಕೊಡ್ತೀವಿ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ಯಾರ ರೀ ಅವ್ರು?
ಇದಕ್ಕೆ ಐವತ್ತೈದು ಕಿಮ್ಮತ್ತು ಹೇಳುದ್ರಿ.
ಹಾಂ ರೀ,
ಒಂದು ಐವತ್ತ ಐವತ್ತೆರಡು ಬಂದ್ರೆ ಕೊಡುದ್ರಿ.
ಐವತ್ತು ಐವತ್ತೆರಡು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಇದ್ರೇನ?
ಇದು ಹಾಲಿಂದ ಐತ್ರಿ. ಇದು ಕಂಟ್ರಿದಾಗ ಬರ್ತೈತಿ ರೀ.
ಹಾಂ ರೀ. ಎಚ್ ಎಫ್ ಅಲ್ಲ ಏನ್ರಿ ಅಣ್ಣ ಇದು?
ಅವ್ರಿ
ಎಚ್ ಎಫ್ ಅಲ್ಲ ಏನ್ರಿ ಅಣ್ಣ?
ಇಲ್ರಿ, ಕಂಟ್ರಿ ಮಿಕ್ಸ್ದಾಗ ಬರ್ತೈತಿ ರೀ.
ಹಾಂ ಹಾಂ, ಹೌದನ್ರಿ. ಎಷ್ಟನೇ ಸೂಲ್ ರೀ ಇದು?
ಹಾಲು ಇದಕ್ಕೆ ಎಂಟು ಕಿಲೋ ಐತ್ರಿ.
ಎಂಟು ಕಿಲೋ ರೀ. ಹಾಂ ಹಾಂ.
ಹಾಂ, ಕಿಮ್ಮತ್ತು ಇದಾಗ ಮೂವತ್ತೆಂಟು ಹೇಳ್ತೀವಿ ರೀ.
ಕಿಮ್ಮತ್ತು ಏನು ಹೇಳ್ತಾರಣ್ಣ? ಮೂವತ್ತೆಂಟು ರೀ. ಬರೋಬ್ಬರ. ಇದು ಅಲ್ಲಿಂದ ರೀ ಅಣ್ಣ? ಇವ ಅಲ್ಲೇನ್ರಿ ಅವರು?
ಇದಕ್ಕೂ ಒಂದು ನಲ್ವತ್ತೈದು ಹೇಳ್ತೀವಿ ರೀ.
ಅವರು ಅಲ್ಲೇನ್ರಿ ಇವ?
ಇವು ಅಷ್ಟು ನಾಲ್ಕು.
ಎಷ್ಟೇ ರೀ ಸ್ನೇಹಿತರೆ, ಇವೆಲ್ಲ ಹಾಲಿನೂ ಅದಾವು. ಗಬ್ಬ ಮತ್ತು ಏನು ಚಕ್ಕತು ಏನಿಲ್ಲ, ಬರೀ ಹಾಲು ಅಷ್ಟೇ. ಮತ್ತು ಇವಕ್ಕೆ ರೇಟ್ ಅನ್ನಗಳು ಈಗಾಗಲೇ ಹೇಳ್ಯಾರ. ಇವ್ರಿಗೆ ತಾವಿಲ್ಲಿ ಕಾಣ್ಬೋದು. ಒಂದು ಬನ್ನಿರಿ ಬನ್ನಿರಿ. ಒಂದು ನಲ್ವತ್ತರ ಎಡಬಲ ರೇಟ್ ಹೇಳ್ತಾರೋ ಹಂಗೆ ನಲ್ವತ್ತರ ಎಡಬಲ ವ್ಯಾಪಾರ ಮಾಡ್ಕೋತನಂತಾರೆ. ಮತ್ತು ಇನ್ನೂ ಅವರು ದೊಡ್ಡ ಆಕಳು ಬರುವುದಾವಂತ ಇನ್ನೂ ಹದ್ಯಾಗದವು. ಬಂದಮೇಲೆ ನಾ ಇದ್ನಿ ಅಂದ್ರೆ ಆ ವಿಡಿಯೋನು ತಮಗೆ ತೋರಿಸ್ತೀನಿ. Thank you.
ಅದು ಮೊದ್ಲಿಂದ ಕ್ಯಾನ್ಸಲ್ ಮಾಡಿರಿ, ಇದು ಚಾಲು ಮಾಡಿ.
ಏ ಬ್ಯಾಡ್ರಿ ಅಣ್ಣ. ನಮಸ್ಕಾರ ಅಣ್ಣ, ಇದೇ ನಾಷ್ಟಕ್ಕೆ ಹೋಗಿರಿ ಆಮೇಲೆ ಅನ್ನಗಳು ಹೇಳಿರಿ ಇವನ್ನೆಲ್ಲ ರೇಟ.
ಹೌದು ರೀ ಅಣ್ಣ. ಹೌದು ರೀ.
ಹಾಂ ಹಾಂ. ತಮ್ದು ಯಾವ್ರಿ ಅಣ್ಣ?
mudalagi ರೀ.
mudalagi ಅಣ್ಣ ರೀ. ಹಾಂ ಬರೋಬ್ಬರ. ಇವನ ಅನ್ನಗಳು ಹೇಳ್ಯಾರ ಈಗಾಗಲೇ ಏನು ರೀ?
ಹಾಂ.
ಮತ್ತೆ ಯಾವ್ದವ್ರಿ ಅಣ್ಣ ಆಕಳ?
ಯಾವ ಇಲ್ಲ ರೀ, ಇವು ಮೂರೇ ರೀ.
ಹಾಂ ಹಾಂ, ಇನ್ನೂ ಬರತ್ತವೇನು ರೀ ಅಣ್ಣ?
ಹಾಂ, ಏನು ಬರಲ್ಲ.
Thanks ಅಣ್ಣ.
ಅಣ್ಣ, ನೀವು ಇಲ್ಲಿಂದ ಹೋದ mudalagi ಮಾರ್ತೀರ ಅಣ್ಣ?
mudalagi ಮಾರ್ತೀವಿ ರೀ, ಇಲ್ಲೂ ಮಾರ್ತೀವಿ.
ಇಲ್ಲೂ ಆಕಳ ತರ್ತೀರಿ?
ಹೌದು ತರ್ತೀವಿ.
ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ರೀ?
ಡಬಲ್ ಒಂಬತ್ತು ರೀ.
ಹಾಂ ರೀ.
ಜೀರೋ ಎರಡು ರೀ.
ಹಾಂ ರೀ.
ಆರು ಏಳು.
ಹಾಂ ರೀ.
ಆರು ಎಂಟು.
ಹಾಂ ರೀ.
ಏಳು ಮೂರು.
ತಮ್ಮ ಹೆಸರು ರೀ?
ಮಕ್ತುಮ್ ಸಾಬ್.
ನೀವು ಖಾತ್ರಿ ಕೊಡ್ತೀರಿ ಆಕಳ?
ಖಾತ್ರಿ ಕೊಡ್ತೀವಿ.
ಎಷ್ಟೇ ದೂರಿನವ್ರು ಫೋನ್ ಮಾಡ್ರು ಅವ್ರಿಗೆಲ್ಲ ಖಾತ್ರಿ ಕೊಡ್ತಿರಲ್ಲ?
ಹಾಂ, ಖಾತ್ರಿ ಕೊಡ್ತೀವಿ.
ನಿಮ್ಮ ಕಡೆ ರೀ ಏನು ಕಡೆಗಂಜಿ ಸಿಗ್ತಾವ್ರೋ?
ನಮ್ಮ ಕಡೆನೇ ಕೊಡ್ತೀವಿ ರೀ.
ಅಲ್ರಿ, ಕಡೆಗಂಜಿ ಸಿಗ್ತಾವ್ರ ಹಿಂಗೆ?
ಏ ಇಲ್ಲಿ ಯಾಕಾಗಿದ್ದವು ರೀ, ನಮ್ಮ ಕಡೆ ಕಡಗಂಜಿ ಆಕಳ ಸಿಗೋದು.
ಇವು ಯಾಕೆ ಬಂದಿದ್ದವನ್ನ ಸಿಗ್ತಾವ್ರಿ. ಹಾಂ, thanks ಅಣ್ಣ.
ಈ ಥರ
ಸ್ನೇಹಿತರೆ ನಮಸ್ಕಾರ. ಇವರು ಕಾಗವಾಡ ತಾಲೂಕಿನ ತುಂಗಳ ಅಲ್ರಿ ಅಣ್ಣ?
ಜುಗುಳು ಜುಗುಳು.
ಜುಗುಳು ಗ್ರಾಮದ ಒಂದು ಪ್ರಸಿದ್ಧ ವ್ಯಾಪಾರಸ್ಥರು ಇವರು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಆಕಳ ತಂದಿರಲ್ಲ, ಐದು ಆಕಳ ಅದಾವ.
ಐದು.
ಮತ್ತು ಅವು ಏನೇನು ಹತ್ರ ಕತಿ ಅನ್ನೋದನ್ನು ನೋಡೋಣ ಬರ್ರಿ ಕಾಕ. ಇಲ್ಲಿ
ಏನು
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಆಕಳ. ತಮ್ಮ ಹೆಸರು ಕಾಕ?
ಬಾಬು ವೀರಪ್ಪನವನೇ.
ಐದು ಆಕಳ ತಂದ್ರಿ ಇವತ್ತ?
ಹಾಂ.
ಹಾಂ ಹಾಂ. ಇದು ಎಚ್ ಎಫ್ ಅಲ್ರಿ pure?
H F H F.
ಆಕಳ ಕಡೆ ಹೋಗ್ರಿ. ಇನ್ನು ಎಷ್ಟು ದಿನ ಹೋಗುತ್ತೆ ಕಾಕದ?
ಈ ಒಂದು ವಾರದ ಒಳಗೆ ಇದಾವೆಲ್ಲ.
ಒಂದು ವಾರ ರೀ. ಐದು ಆಕಳು ಒಂದು ವಾರದ ಒಳಗೆ ಅದಾವ ರೀ.
ಒಳಗೆ ಹಾಂ.
ಇದು ಎಷ್ಟನೇ ಸೂಲ್ ರೀ ಅದು?
ಇದು ಎರಡನೇ ಸುಲ್.
ಎರಡನೇ ಸೂಲ್ ರೀ. ಅಲ್ಲಾಗ ಹೆಂಗೈತ್ರಿ?
ಹಲ್ಲಾಗ ಆರಲ್ಲ ಐತಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಕಾಕ?
ಕಿಮ್ಮತ್ತು ಹೇಳ್ಸರು ಎಷ್ಟು? ಇದಕ್ಕೆ ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಏನು ನೋಡಿರಿ, ಎಂಬತ್ತಕ್ಕೆ ಕೊಟ್ಟು ಬಿಡೋದು.
ಎಂಬತ್ತರ ಎಡಬಲ್ಲ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Nine double four
ಹಾಂ ರೀ.
ಏಯ್ಟ್ ಸಿಕ್ಸ್ ಸೆವೆನ್ nine five zero nine.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಅಲ್ಲೆಷ್ಟು ಬರಲಿ ಆಚೆ ಕಡೆ ರೀ ಮುಂದಿನ ಆಕಳಿಗೆ?
ಏನು ಏನು ಮಾಡೋರು?
ಏನಿಲ್ಲ ಬರ್ರಿ ಕಾಕ, ನೋಡಿದವ್ರಿ ರೇಟ್ ಅಂತ ಗೊತ್ತಾಗತ್ತೆ. ಇದು ಎಷ್ಟು ದಿನ ಹೋಗುತ್ತೆ ರೀ ಇನ್ನ?
ಏನಂದೆ ನಾವು ಒಂದು ನಾಲ್ಕು ದಿವಸ ಹೋಗ್ತೀವಿ.
ನಾಲ್ಕು ದಿನ ರೀ. ಹಾಂ ಹಾಂ. ಎಷ್ಟನೇ ಸೂಲ್ ಐತ್ರಿ ಇದು?
ಇದು ಫಸ್ಟ್ ಐತ್ರಿ.
ಒಂದನೇ ಸೂಲ್ ರೀ. ಹಾಂ ಹಾಂ. ಹಲ್ಲಾಗ ರೀ?
ಎರಡಲ್ಲಿ.
ಎರಡಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಕಾಕ?
ಇದು ಒಂದು ಲಕ್ಷ ಐದು ಸಾವಿರ.
ಒಂದು ಲಕ್ಷ ಐದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಿ?
ಇದು ಎಂಬತ್ತೈದು.
ಎಂಬತ್ತೈದು ರೀ ಎಡಬಲ್ಲ ರೀ. ಬರೋಬ್ಬರ. ಇದ್ರಿ ಕಾಕ?
ಇದು ಮೂರನೇ ಸೋಲ ಐತ್ರಿ.
ಮೂರನೇ ಸೂಲ್ ಐತ್ರಿ. ಹಾಂ ಹಾಂ. ಹಲ್ಲಾಗ ರೀ?
ಹಲ್ಲ ಬಾಯಿ ಮಾಡಿದ್ವಿ.
ಇನ್ನು ಎಷ್ಟು ದಿನ ಹೋಗುತ್ತೆ ರೀ ಅದು?
ಇದು ಒಂದು ನಾಲ್ಕು ದಿವಸ ಹೋಯ್ತು.
ಹಾಂ ಹಾಂ. ಹಾಲು ಎಷ್ಟು ಕೊಡ್ಬೋದು ರೀ?
ಹಾಲು ಒಂದು ಇಪ್ಪತ್ತು ಲೀಟ್ರ್ ಕೊಡ್ಬೋದು.
ಇಪ್ಪತ್ತು. ಅವು ಎರಡೂ ಇಪ್ಪತ್ತು ಲೀಟ್ರ್ ಕೊಡ್ತಾವ್ರಿ?
ಹಾಂ, ಕೊಡ್ತಾವೆ ಇಪ್ಪತ್ತು.
ಎರಡೂ ರೀ.
ಒನ್ ಟೈಮ್ ಹತ್ತು, ಎರಡು ಇಪ್ಪತ್ತು ಇಪ್ಪತ್ತು.
ಹಾಂ ಹಾಂ. ಖಾತ್ರಿ ಕೊಡ್ತೀರಿ ಹಾಲಿಂದ ರೀ?
ಹಾಂ.
ಹಾಲಿಂದ ಖಾತ್ರಿ ಕೊಡ್ತೀರಿ ರೈತರಿಗೆ ರೀ?
ಹಾಂ, ಖಾತ್ರಿ ಕೊಡ್ತೀವ್ರಲ್ಲ. ಹಾಂ, ಕೊಡ್ತೀವಿ ಕೊಡ್ತೀವಿ.
ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಎಂಬತ್ತೈದು.
ಎಂಬತ್ತು ಸಾವಿರ ರೀ.
ಎಂಬತ್ತು.
ಎಷ್ಟು ರೀ?
ಎಂಬತ್ತೈದು.
ಎಂಬತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಆ ಒಂದು ಎಪ್ಪತ್ತರ ಮಟ.
ಎಪ್ಪತ್ತರ ಎಡಬಲ್ಲ ರೀ. ಆಮೇಲೆ ಆದ್ರೆ ಅದು ನಿಮ್ದಾರಲ್ಲ ಇದ್ರಿ?
ಇದು ಎರಡನೇ ಸಲ ಐತ್ರಿ.
ಎರಡನೇ ಸೂಲ್ ರೀ.
ಹ್ಞೂ.
ಇದಕ್ಕೆ ಹಾಲು ರೀ?
ಹಾಲು ಹತ್ತತ್ತು ಲೀಟ್ರ್ ಕೊಡ್ತಾವ್ರಿ ಬಿಡ್ರಿ ಟೈಮ್.
ಎಲ್ಲ ರೀ. ನಿಮ್ಮ ಐದು ಆಕಳು ಹತ್ತು ಹತ್ತು ಲೀಟ್ರ್ ಕೊಡ್ತಾವ್ರಿ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ ಕಾಕ?
ಇದು ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ. ಹಾಂ ಹಾಂ. ಎಲ್ಲಿ ತನಕ ವಿಚಾರ ಐತ್ರಿ?
ಎಂಬತ್ತೈದು ಮಟ.
ಎಂಬತ್ತೈದು ರೀ ಎಡಬಲ್ಲ, ಬರೋಬ್ಬರ. ಆಮೇಲೆ ಇದು ರೀ
ಇದು ಎಡ್ಡಲ್ ಐತಿ.
ಎಡಲ್ ರೀ.
ಹ್ಞೂ.
ಇದು ಎಷ್ಟು ದಿನ ಹೋಗುತ್ತೆ ರೀ?
ಇದು ಒಂದು ವಾರದ ಒಳಗೆ.
ಹಾಂ ಹಾಂ. ಇದು ಇಪ್ಪತ್ತು ಲೀಟ್ರಿಂದ ರೀ.
ಹಾಂ, ಹತ್ತು ಹತ್ತು ಲೀಟ್ರ್ ಹಿಡ್ದಾವ.
ಬರೋಬ್ಬರ. ಒನ್ ಟೈಮ್ ಹತ್ತು ಲೀಟ್ರಿ, ಎರಡು ಟೈಮ್ ಸೇರಿ ಇಪ್ಪತ್ತು ಲೀಟ್ರ್.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ತೊಂಬತ್ತು.
ಎಂಬತ್ತು ಸಾವಿರ ರೀ. ಎಷ್ಟು ಬಂದ್ರೆ?
ತೊಂಬತ್ತು ಹೇಳ್ತೇವ್ರಿ, ಎಂಬತ್ತು ಬಂದ್ರೆ ಕೊಡೋದು.
ಹಾಂ ಹಾಂ. ಎಂಬತ್ತೈದು ಹೇಳಿ ಎಂಬತ್ತರ ಬ ಎಂಬತ್ತರ ತನಕ ಬಂದ್ರೆ ಕೊಡ್ತೀರಿ.
ಹ್ಞೂ
ಸ್ವಲ್ಪ ಈ ಕಡೆ ಬರಲ್ಲ, ಅಲ್ಲೇ ಅಲ್ಲಿ ನಿಲ್ರಿ, ಆ ಕಡೆ ತಗ್ರಿ.
ಹಾಂ.
ಇನ್ನು ಇನ್ನೊಮ್ಮೆ ನಂಬರ್ ಹೇಳ್ರಿ ಕಾಕ.
Nine double four eight six seven nine five zero nine.
ಹಾಂ ರೀ. ಹಾಂ ರೀ. ಹಾಂ ರೀ. Okay ರೀ, thank you ಕಾಕ.
ಹಾಂ, ಆಯ್ತು ರೀ.
ಆಯ್ತು ರೀ. ಯಾವ್ರೇನ
ಹನ್ನೊಂದು ಕಿಲೋ ಐತಿ.
ಯಾವ್ರೇನ?
ಜೋಡ್ಕೊಳ್ಳಿ ರೀ.
ಜೋಡ್ ಕುರೋಳಿ ರೀ. ಎಷ್ಟು ತಂದ್ರಿ ಆಕಳ?
ಯಾರ್ದವ್ ರೀ?
ಎರಡು ಅದಾವ ರೀ. ರೈತ್ರನ ವ್ಯಾಪಾರಸ್ಥರ?
ಹಲೋ ರೀ.
ರೈತ್ರನ?
ಹಾಂ, ರೈತರ.
ಹಾಂ ಹಾಂ. ಎಷ್ಟು ಎರಡು ತಂದ್ರಿ?
ಹಾಂ, ಎರಡು.
ಇದು ನಿಮ್ದು ರೀ?
ಹಾಂ ರೀ.
ಇದು ಎಷ್ಟನೇ ಸೂಲ್ ಐತನ ಇದು?
ಇದು ಹಾಂ ಹಾಂ.
ಮೂರನೇ ಸೂಲನ? ಹಾಂ ಹಾಂ. ಏನು ಗಬ್ಬ ಐತ್ರಣ್ಣ? ಹಾಲಿಂದ ಐತೋ? ಹಾಲು ಅಷ್ಟೇ ರೀ. ಕಡ್ಗೆಂಜನ್ ರೀ? ಹಾಂ ಹಾಂ. ಎಷ್ಟು ಐತಣ್ಣ ಹಾಲು?
ಹಾಂ, ಹನ್ನೆರಡು ಲೀಟ್ರ್ ಐತಿ.
ಎರಡು ಟೈಮ್ ಸೇರಿ.
ಹ್ಞೂ.
ಕಿಮ್ಮತ್ತು ಏನು ಹೇಳ್ತಾರೆ ಇದಕ್ಕೆ?
ಅರವತ್ತು.
ಅರವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಹಾಂ,
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಒಂದು ಐವತ್ತು ಬಂದ್ರೆ ಕೊಡೋದು ವಿಚಾರ ಐತಿ.
ಎಷ್ಟು ಅಂದ್ರಣ್ಣ?
ಐವತ್ತು ಐವತ್ತು.
ಐವತ್ತರ ಎಡಬಲ. ನಂಬರ್ ಅಷ್ಟೇ ಹೇಳ್ರಲ್ಲ.
ಡಬಲ್ ನೈನ್ ಜೀರೋ ಒನ್ ಸಿಕ್ಸ್ ಒನ್ ಜೀರೋ ಒನ್ nine eight.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay. ಇದ್ರಿ ಇಳ್ದೈತೆ ಕರ ಯಾವ್ದೈತ್ರ? ಹೆಣ್ಗರ ಐತೇನು ರೀ? ಎಷ್ಟನೇ ಸೂಲ್ ರೀ ಅನ್ನೋದು? ನಾಲ್ಕನೇ ಸೂಲ್ ರೀ. ಹಾಲು ಎಷ್ಟು ಐತ್ರಿ?
ಹದಿನಾರು ಹದಿನಾರು ರೀ.
ಹದಿನಾರು ಲೀಟ್ರ್ ಐತ್ರಿ.
ಹಾಂ ಹಾಂ, ಗ್ಯಾರಂಟಿ.
ಹಾಲು ಖಾತ್ರಿ ಕೊಡ್ತೀರಿ ಅಣ್ಣ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಹಾಂ ರೀ, ಅರವತ್ತೈದು.
ಕಿಮ್ಮತ್ತು ರೀ ಅರವತ್ತೈದು ರೀ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು ಅರವತ್ತರ ಮಟ್ಟ ಬಂದ್ರೆ ಕೊಡ್ಲ.
ಅರವತ್ತರ ಎಡಬಲ ಕೊಡ್ತೀರಿ. ಇದು ನಿಮ್ದು ರೀ?
ಅಲ್ಲ ರೀ.
ಅಲ್ರಿ. Thanks ಅಣ್ಣ. ಯಾವ್ರಣ್ಣ?
ಕಮ್ತೇನಟ್ಟಿ.
ಕಮ್ತ್ಯಾನಟ್ಟಿ ರೀ.
ಹಾಂ
ಹಾಂ ಹಾಂ. ಹುಕ್ಕೇರಿ ತಾಲೂಕರಲ್ಲ?
ಹಾಂ ರೀ, ಚಿಕ್ಕೋಡಿ ತಾಲೂಕು ರೈತ.
ರೈತ್ರಣ್ಣ? ಹಾಂ ಹಾಂ. ಇದು ಎಷ್ಟನೇ ಸೂಲಣ್ಣ?
ಇದು ಎರಡನೇ ಸೋಲ್ ರೀ.
ಎರಡನೇ ಸೂಲ್ ರೀ.
ಹಾಂ,
ಬಾಯಾಗ ಹೆಂಗೈತ್ರಿ?
ಹಾಲಾಗ ಆರ್ಲೆ ಐತ್ರಿ.
ಆರಲ್ಲ ರೀ. ಎಷ್ಟು ದಿನ ಹೋಗುತ್ತಾನ ಅದು?
ಇದು ಮೂವತ್ತೈದಕ್ಕೆ ಮಾರಿತ್ರಿ ಈಗ.
ಮೂವತ್ತೈದು ಸಾವಿರಕ್ಕೆ ಮಾರಿತ್ರಿ.
ಹಾಂ ರೀ.
ಹಾಂ ಹಾಂ. ಯಾವ್ರವ್ರು ತೊಗೊಂಡ್ರಣ್ಣ?
ಅಣ್ಣ, ಇದು ಹುಲ್ಲೋಳ ತೊಂದಾರ.
ಹುಲ್ಲೋಳೆ ಅವ್ರಿ.
ಹಾಂ,
ಹಾಂ ಹಾಂ. ಮೂವತ್ತೈದು ಸಾವಿರ ರೀ. ನಂಬರ್ ಅಷ್ಟು ಹೇಳಣ್ಣ.
ಆರು ಮೂರು ಡಬಲ್ ಆರು ನಾಲ್ಕು ಆರು ಒಂಬತ್ತೇಳು ಐದು ಒಂಬತ್ತು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ಅಣ್ಣ.
ಕಟ್ಟಿದ್ರ ಅವನು ಅದೇನು ತೊಂದ್ರೇನ ನೀವು?
ಹಾಂ, ತೊಗೊಂಡೇವು.
ಹಾಂ ಹಾಂ ಹಾಲು ಎಷ್ಟು ಐತ್ರಿ ಇದು?
ಇದು ಎರಡು ಟೈಮ್ ಕೂಡ ಹತ್ತು ಲೀಟ್ರ್ ಐತ್ರಿ.
ಎರಡು ಟೈಮ್ ಹತ್ತು ಲೀಟ್ರ್. ಹಾಂ ಹಾಂ ಖಾತ್ರಿ ಏನೋ ಕೊಟ್ಟಿರಿ?
ಖಾತ್ರಿ ಮ್ಯಾಗ.
ಬರೋಬ್ಬರ. ತೊಗೊಂಡವ್ರು ಯಾವ್ರವ್ರು? ಹುಲ್ಲೋಳಿ ಅವ್ರಲ್ಲ? ಹುಲ್ಲೋಳಿ ರೈತರನ್ನ.
ರೈತರು.
ಬರೋಬ್ಬರ. Thanks sir.
ರೈತರ ವ್ಯಾಪಾರ ರೈತರಿಗೆ ಆಗೈತ್ರಿ.
ಹಾಂ ಹಾಂ ಸೌಕರ್ಯ ಯಾವ್ರಿ?
ಗಪ್ ಜಗ್ಗ ಐತ್ರಿ.
ಯಾವ್ರಿ ಸೌಕರ್ಯ?
ನಮ್ಮ ಚೆನ್ನಿಗುಪ್ಪಿ ರೀ.
ಚೆನ್ನಿ ಕುಪ್ಪಿ ರೀ.
ಹ್ಞೂ ಗಡಿಗ್ಲ ತಾಲೂಕಾ.
ಇಲ್ಲಿಂದ ಎಷ್ಟು ದೂರ ಆಗತ್ತೆ ರೀ? ಹಾಂ ಹಾಂ ಇದು ಗಿರ್ರಿ?
ಹಾಂ,
ಪ್ಯೂರ್ ರೀ?
ಗೀರ್ ಗೀರ್ ಮಿಕ್ಸ್ ಐತ್ರಿ.
ಗಿರ್ ಮಿಕ್ಸ್ ಏನು ರೀ? ಎಷ್ಟನೇ ಸೂಲ್ ರೀ ಇದು?
ಎರಡನೇ ಎರಡನೇದು ರೀ.
ಎರಡನೇದು ರೀ. ಹಾಲು ಎಷ್ಟು ಕೊಡೋದೈತ್ರಿ?
ಹಾಲು ನಾಲ್ಕು ನಾಲ್ಕು ಕೊಡ್ತೈತ್ರಿ.
ಈಗೇನು ಗಬ್ಬ ಐತ್ರಿ?
ಈಗ ಗಬ್ಬ ಐತ್ರಿ.
ಎಷ್ಟು ತಿಂಗಳು ರೀ?
ಮೂರು ತಿಂಗಳ.
ಮೂರು ತಿಂಗಳು ರೀ. ಕಿಮ್ಮತ್ತು ಏನು ಹೇಳ್ತೀರ ಅದಕ್ಕೆ?
ಮೂವತ್ತೈದು ರೀ.
ಮೂವತ್ತೈದು ಸಾವಿರ ರೀ. ಎಲ್ಲಿ ಎಲ್ಲಿ ತನಕ ಬಂದ್ರೆ ವಿಚಾರ ಐತ್ರಿ?
ಏನು ರೀ?
ಕೊಡೋದು ರೀ?
ಮೂವತ್ತು ಬಂದ್ರೆ ಕೊಡಾರಲ್ಲ.
ಮೂವತ್ತರ ಎಡಬಲ ವ್ಯಾಪಾರ ಮಾಡ್ಕೋತೀರಿ. ಹಾಂ ಹಾಂ ನಂಬರ್ ಅಷ್ಟು ಹೇಳ್ರಿ ಸೌಕರ.
Nine six three seven double four seven eight one six.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay. ತಮ್ಮ ಹೆಸರು ಸೌಕರ? ತಮ್ಮ ಹೆಸರು ರೀ? ನಿಮ್ಮ ಹೆಸರು ರೀ?
Vilas Vilas Mane.
Okay, thanks ರೀ.